ನಮಸ್ಕಾರ ರೈತ ಮಿತ್ರರೇ, ನಾನು ನಿಮ್ಮ ಅಶೋಕ್. ನೀವು ನೋಡ್ತಾ ಇರುವಂಥದ್ದು ASHOK AGRO STUDIO YouTube ಚಾನಲನ್ನು. ಸೊ ರೈತ ಮಿತ್ರರೇ, ಈ ಒಂದು ವಿಡಿಯೋದಲ್ಲಿ ಸಾಮಾನ್ಯವಾಗಿ ನಮ್ಮ ಒಂದು ಹಳ್ಳಿ ಭಾಗದಲ್ಲಿ ಹೆಚ್ಚಿನದಾಗಿ ಈ ಒಂದು ಸಮಾರಂಭಗಳನ್ನು ಮಾಡ್ತಾ ಇರ್ತೀವಿ, ಮನೆಗಳಲ್ಲಿ ಒಂದು ಶುಭ ಕಾರ್ಯಗಳನ್ನು ಮಾಡ್ತಾ ಇರ್ತೀವಿ. ಅಂಥ ಸಮಯದಲ್ಲಿ ನಾವು ಲಿಮಿಟಾಗಿ ಯಾವುದೇ ರೀತಿ ಒಂದು ಅಡುಗೆ ಆಹಾರಗಳನ್ನು ತಯಾರು ಮಾಡಲ್ಲ. ಸೊ ಹೆಚ್ಚಿನ ಜನ ಬರ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ಸ್ವಲ್ಪ ಹೆಚ್ಚಿನದಾಗಿ ನಾವು ಆಹಾರಗಳನ್ನು ಬೇಯಿಸುವಂತಹ ಪರಿಪಾಠ ಅದು ಮೊದಲಿಂದಲೂ ಬಂದಿದೆ. ನಾವು ತುಂಬ ಜನಕ್ಕೆ ನಾವು ಹಳ್ಳಿ ಕಡೆ ಇರ್ತಕ್ಕಂಥವ್ರು ಹೆಚ್ಚಿನದಾಗಿ ಆಹಾರವನ್ನು ಬೇಯಿಸ್ತಾ ಇರ್ತೀವಿ. ಸೊ ಸಮಯ ಸಮಾರಂಭಗಳಿಗೆ, ಇಂತಹ ಸಮಯ ಸಮಾರಂಭಗಳಲ್ಲಿ ಅಂಥ ಆಹಾರ ಏನಾದರೂ ವೇಸ್ಟ್ ಆಯಿತು, ಫಾರ್ ಎಕ್ಸಾಂಪಲ್ rice ಅನ್ನ ಏನಾದರೂ ವೇಸ್ಟ್ ಆಗಲ್ಲ, ಉಳಿಕೆ ಮಿಕ್ಕಿದೆ ಈಗ. ಸೊ ನಾವು ಬರಬೇಕಾದಂತಹ ಜನ ಸ್ವಲ್ಪ ಕಡಿಮೆ ಬಂತು ಅಂತಂದರೆ ಸೊ ಸುಮಾರು ಒಂದು 10-15 kg, 20 kg, 30 kg ತನಕ rice ಅನ್ನೋದು ನಿಲ್ಲುತ್ತೆ, ಅಂದರೆ ಸ್ಟಾಕ್ ಆಗುತ್ತೆ, ಹಾಗೆ ಇರುತ್ತೆ. ಸೊ ಅದನ್ನು ನಾವು ವೇಸ್ಟ್ ಮಾಡೋದು ಯಾಕೆ ಅಂತ ಹೇಳ್ಬಿಟ್ಟು ನಾವೇನು ಮಾಡ್ತೀವಿ, ಆ್ಯಸ್ it is ತೆಗೆದುಕೊಂಡು ಹೋಗ್ಬಿಟ್ಟು ಸೊ ನಮ್ಮ ಒಂದು ರಾಸುಗಳಿಗೆ ಕೊಟ್ಬಿಡ್ತೀವಿ. ಸೊ ಖಂಡಿತ ಇದು ಕರೆಕ್ಟಾಗಿ ಕೊಡೋದು, ಅದು ರೈಸನ್ನು ಕೊಡ್ಬೋದಾ, ಕೊಟ್ಟರೆ ಏನಾಗುತ್ತೆ, ಸೊ ಯಾವ ರೀತಿ ಕೊಡ್ಬೋದು? ಆ್ಯಕ್ಚುಲಿ ಇದು ಡೇಂಜರೇ, ರೈಸನ್ನು ಕೊಡ್ತಕ್ಕಂಥದ್ದು ಡೇಂಜರೇ, ಯಾಕೆ ಏನು ಸೊ ಅದನ್ನು ಹೇಳ್ತೀನಿ. ಸೊ ಇನ್ನೂ ಕೆಲವ್ರಿಗೊಂದು ಡೌಟ್ ಬರುತ್ತೆ, ನಾನು ಆಲ್ರೆಡಿ ಅನ್ನವನ್ನು ಅಂದರೆ ರೈಸನ್ನು ಕೊಟ್ಟಿದ್ದೀನಿ, ಚೆನ್ನಾಗಿ ತಿಂದಿದ್ದಾವೆ, ಏನೂ ಆಗಿಲ್ಲ, ಏನೂ ತೊಂದರೆ ಇಲ್ಲ ಅಂತ ಕೆಲವರಿಗೆ ಒಂದೊಂದು ಸಂಶಯ ಬರುತ್ತೆ. ನೀನು ಕೊಟ್ಟಂತಹ ಅನ್ನ ತಿಂದು ಸಹ ಏನೂ ಆಗಿಲ್ಲ ಅಂದರೆ ಅದು ಏನಾಗಿರುತ್ತೆ ಅನ್ನೋದನ್ನು ಸಹ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಖಂಡಿತ ವಿಡಿಯೋನ ಯಾರೆಲ್ಲ ಹೊಸ್ದಾಗಿ ವಾಚ್ ಮಾಡ್ತಾ ಇದ್ದೀರಾ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ವಿಡಿಯೋಗಂತೂ ಒಂದು ಲೈಕ್ ಕೊಡಿ ಪ್ಲೀಸ್, ಅದು ನಮ್ಮೊಂದು ರಿಕ್ವೆಸ್ಟು ನಿಮ್ಮ ಹತ್ರ. ಸೊ ಓಕೆ, ಇವತ್ತು ಅನ್ನವನ್ನು ಕೊಡ್ಬೋದಾ ಬೇಡವಾ? ಸೊ ನಾನು ಮ್ಯಾಕ್ಸಿಮಮ್ ನನ್ನ ಒಂದು ರೆಕಮೆಂಡೇಷನ್ ಅನ್ನ ಅನ್ನೋದು ಬೇಡ, ಕೊಡೋದೇ ಬೇಡ. ಒಂದು ವೇಳೆ ಕೊಟ್ಟರು ಯಾವ ರೀತಿ ಮ್ಯಾನೇಜ್ ಮಾಡಬೇಕು, ಕೊಟ್ಟಿದ್ದೀವಿ ಅದನ್ನೇನು ಮ್ಯಾನೇಜ್ ಮಾಡಬೇಕು ಅನ್ನೋದನ್ನು ಖಂಡಿತ ಹೇಳ್ತಾ ಹೋಗ್ತೀನಿ. ಓಕೆ, ಕೊಟ್ಟಿರೋರಿಗೆ ಏನು ತೊಂದರೆ ಆಗಿಲ್ಲ ಅಂದರೆ ಏನಾಗಿರುತ್ತೆ ಅದನ್ನು ಸಹ ಹೇಳ್ತೇನೆ. ಮುಖ್ಯವಾಗಿ ಅನ್ನ ಅನ್ನೋದು ಬೇಡವೇ ಬೇಡ. ಯಾಕೆ ಬೇಡ ಅಂತಂದರೆ, ಸೊ ನಮ್ಮ ಒಂದು ರಾಸುಗಳ ಒಂದು ಹೊಟ್ಟೆ ಭಾಗದಲ್ಲಿ ಈ ಒಂದು ಜೀರ್ಣ ಒಂದು ಪಾರ್ಟ್ಸ್ ಏನಿರುತ್ತೆ, ಜೀರ್ಣಾಂಗ ವ್ಯೂಹದ ಏನಿರುತ್ತೆ, ಒಂದು 4 ಪಾರ್ಟ್ಸ್ ಆಗಿರುತ್ತೆ. ಸೊ ರೂಮೆನ್ನು, ರೆಟಿಕ್ಯುಲಮ್ಮು, ಒಬೋಸಮು, ಅಮೋಬಸಮ್, ಸೊ 4 ಭಾಗಗಳಾಗಿ ಡಿವೈಡ್ ಆಗಿರುತ್ತೆ. ಇಲ್ಲಿ ಮೇಯ್ನ್ ಭಾಗ ರೂಮೆನ್ ಇರುತ್ತೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ, ಈಗಲೂ ಅದನ್ನೇ ಹೇಳ್ತಾ ಇದ್ದೇನೆ. ಈ ರೂಮೆನ್ ಮೇಯ್ನ್ ಪಾರ್ಟ್ ಏನಿರುತ್ತೆ ರೂಮೆನ್ನಲ್ಲಿ, ಸೊ ಏನು ಆಹಾರವನ್ನು ನಾವು ತೆಗೆದುಕೊಳ್ಳುತ್ತೆ ರಾಸು, ಅದು ರುಮೆನ್ಗೆ ಸಪ್ಲೈ ಆಗಿ ಅಲ್ಲಿಂದ ರಿಟರ್ನ್ ಬಂದು ಮೆಲ್ಕು ಹಾಕುತ್ತೆ ಅಂತ ಹೇಳಿದ್ದೀನಿ. ಇದು ಮೆಲುಕು ಹಾಕುವಂತಹ ಪ್ರಯಾಣ ನಮ್ಮ ಒಂದು ರಾಸುಗಳು. ಸೊ ಇದು ಮೆಲುಕು ಹಾಕುವಾಗ ಚೆನ್ನಾಗಿ ಅದನ್ನು ಜಿಗಿಯುತ್ತೆ, ಸೊ ಅಂದರೆ ಅಗಿತಾ ಇರುತ್ತೆ. ಅಗಿತಾ ಅಗಿತಾ ಅಲ್ಲಿ ಲಾವಾ ರಸವನ್ನು ಉತ್ಪತ್ತಿ ಮಾಡಿಕೊಳ್ಳುತ್ತೆ. ನಿಮ್ಮ ಒಂದು ಕೊಟ್ಟಿಗೆಗಳಲ್ಲಿ ನೀವು ನೋಡಿರ್ಬೋದು, ರಾಸುಗಳ ಮುಂಭಾಗದಲ್ಲಿ ಜೊಲ್ಲು ಸುರಿದಿರುತ್ತೆ, ಹೆಚ್ಚಿನದಾಗಿ ಜೊಲ್ಲು ಬಂದಿರುತ್ತೆ, ಸುರಿದಿರುತ್ತೆ. ಸೊ ಈ ಲಾವಾ ಜಲವನ್ನು ಉತ್ಪಾದನೆ ಮಾಡಿಕೊಂಡು ಆಹಾರ ಇದರ ಜೊತೆಯಾಗಿ ಮಿಕ್ಸ್ ಆಗಿ ರೂಮೆನ್ಗೆ ಹೋಗುತ್ತೆ. ಅಲ್ಲಿ ಚೆನ್ನಾಗಿ ಅದು ಜೀರ್ಣಕ್ರಿಯೆಗೆ ಒಳಪಡುತ್ತೆ. ಸೊ ಲಾವಾರಸ ಜೊತೆಯಾಗಿ ಹೋದಂತಹ ಆಹಾರ. ಸೊ ಈ ಅನ್ನ ಏನಾಗುತ್ತೆ, ಅದು ರಿಟರ್ನ್ ತೆಗೆದುಕೊಳ್ಳಿಕ್ಕೂ ಬರಲಿಲ್ಲ. ಸೊ ಅದು ಅಲ್ಲೇ ಟೋಟಲಿ ಅದು ಡಿಸ್ಮ್ಯಾಚ್ ಆಗುತ್ತೆ. ಸೊ ಅದು ಸ್ಮೂತಾಗಿರುತ್ತೆ, ಮೃದುವಾಗಿರುತ್ತೆ, ಅದು ರಿಟರ್ನ್ ತೆಗೆದು ಅಗಿಯುವಂತಹ ಚಾನ್ಸಸ್ ಇರಲ್ಲ. ಸೊ ಇಲ್ಲಿ ಆ ರುಮೆನಲ್ಲಿ ಅದು ಡಿಸ್ಮ್ಯಾಚ್ ಆಗಿಬಿಡುತ್ತೆ, ಅಂದರೆ ಕಲಕಿದ ರೀತಿಯಾಗಿ ಮೊಸರು ಮೊಸರು ರೀತಿಯಾಗಿ ಆಗೋಗುತ್ತೆ. ಸೊ ಈ ರೀತಿ ಆದಾಗ ಏನಾಗುತ್ತೆ ಅಂದರೆ ರುಮೆನಲ್ಲಿ ಸೊ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಂತೆ ಎಂಜೈಮ್ಸ್ ಇರುತ್ತೆ, ಪ್ರೋಟೋಜೋವಾಸ್ ಇರುತ್ತೆ. ಇವುಗಳ ಒಂದು ಉತ್ತಮ ಕೆಲಸ ಕಾರ್ಯಗಳಿಂದ ಆ ರುಮೆನಲ್ಲಿ ಜೀರ್ಣಾಂಗ ವ್ಯವಸ್ಥೆ ನಡೀತಾ ಇರುತ್ತೆ. ಅನ್ನವೇನಾದರೂ ನಾವು ಕೊಟ್ಟಾಗ ಅದೇನಾದರೂ ಅಲ್ಲಿ ಆ ಒಂದು ರುಮೆನಲ್ಲಿ ಸ್ಟಾಕ್ ಆಗಿ ಅದು ಕಲಕಿದಾಗ ರಿಟರ್ನ್ ತೆಗೆದುಕೊಳ್ಳೋಕೆ ಬರಲ್ಲ. ಇಲ್ಲಿ ಮಾಸ್ ಅಂದರೆ ಮುದ್ದೆ ರೂಪದಲ್ಲಿದ್ದರೆ ಅದು ರಿಟರ್ನ್ ಬರುತ್ತೆ, ಚೆನ್ನಾಗಿ ಜಿಗಿಯುತ್ತೆ. ಅದ್ರ ಜೊತೆ ಲಾವಾ ರಸ ಇರುತ್ತಲ್ಲ, ಆ ಲಾವಾ ರಸದ ಜೊತೆ ಮಿಕ್ಸ್ ಆಗಿ ಮತ್ತೆ ರೂಮೆನ್ಗೆ ಹೋಗುತ್ತೆ ಜಿಗಿದ್ಕೊಂಡು. ಇಲ್ಲಿ ಅನ್ನ ಅನ್ನೋದು ಬರೋದಿಲ್ಲ. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ಅನ್ನ ಏನಾದರೂ ಆ ರೀತಿ ಕೊಟ್ಟರೆ ಆ ರುಮೆನ್ನಲ್ಲಿರುವಂತಹ ಈ ಎಂಜೈಮ್ಸ್ ಮತ್ತು ಪ್ರೋಟೋಜೋವಾಗಳು ಅಂದರೆ ಜೀರ್ಣಕ್ರಿಯೆಗೆ ಸಹಾಯಕ ಮಾಡುವಂಥ ಬ್ಯಾಕ್ಟೀರಿಯಾ ಮತ್ತು ಸೂಕ್ಷ್ಮಾಣು ಜೀವಿಗಳನ್ನು ಕೊಲ್ಲುತ್ತೆ. ಹೇಗೆ ಕೊಲ್ಲುತ್ತೆ ಅಂತ ಅಂದರೆ, ಸೊ ಅನ್ನ ಅನ್ನೋದು ಬೇಯಿಸಿರ್ತೀವಿ ಆಲ್ರೆಡಿ, ಬೇಯಿಸಿರುವಂತಹ ಅನ್ನ ನಾವು ರುಮೆನ್ನಲ್ಲಿ ಸೇರಿಕೊಂಡಾಗ ಅಲ್ಲಿ ಕರಗಿದಾಗ ಅದು ಅಂದರೆ ಕದಡಿದಂತೆ ಆಗಿಬಿಟ್ಟು ಅಂದರೆ ಅಲ್ಲಿ ಜೀರ್ಣ ಹೊಂದಿದಂತೆ ಆದಾಗ ಅಲ್ಲಿ ಒಂದು ಗ್ಯಾಸನ್ನು ಫಾರ್ಮ್ ಮಾಡುತ್ತೆ, ಅಸಿಡಿಕ್ ಆ್ಯಸಿಡನ್ನು ಉತ್ಪಾದನೆ ಮಾಡುತ್ತೆ. ಇಲ್ಲಿ ಅಸಿಡಿಕ್ ಆ್ಯಸಿಡ್ ಉತ್ಪಾದನೆ ಮಾಡಿದಾಗ ಸೊ ನಾವು ನಿನ್ನೆ ವಿಡಿಯೋದಲ್ಲಿ ಹೇಳ್ಕೊಂಡಿದ್ದೀವಿ, ರುಮೆನ್ನಲ್ಲಿ pH value ಕ್ಷಾರೀಯ ಅಂಶ 6.2 ಇಂದ 6.8 ತನಕ ಇರಬೇಕು ಅಂತ ಹೇಳಿದ್ದೀವಿ. ಸೊ ಅಷ್ಟಿದ್ರೆ ಅಲ್ಲಿ ಆ ಒಂದು ಸೂಕ್ಷ್ಮಾಣುಜೀವಿಗಳು ಕೆಲಸ ನಿರ್ವಹಿಸ್ತವೆ. ಆಮ್ಲೀಯತೆ ಉಂಟಾದರೆ, ಕ್ಷಾರೀಯತೆಯಿಂದ ಆಮ್ಲೀಯತೆ ಉಂಟಾದರೆ ಸೊ ಅವೆಲ್ಲ ಸತ್ತೋಗ್ತವೆ ಯಾವ ಈ ಸೂಕ್ಷ್ಮಾಣು ಜೀವಿಗಳು. ಸೊ ಅಸಿಡಿಕ್ ಆ್ಯಸಿಡ್ ಉಂಟಾದಾಗ ಇಲ್ಲಿ ಆ ಒಂದು ಗ್ಯಾಸ್ ಫಾರ್ಮ್ ಆದಾಗ ನಿಮ್ಮ ರಾಸುಗಳ ಹೊಟ್ಟೆ ಉಬ್ಬಿ ಬರುತ್ತೆ. ಉಬ್ಬಿ ಅಲ್ಲಿ ಗ್ಯಾಸ್ ಫಾರ್ಮ್ ಆದಾಗ ಉಬ್ಬಿ ಬರುತ್ತೆ, ಜೀರ್ಣಕ್ರಿಯೆ ಸಂಪೂರ್ಣವಾಗಿ ನಿಂತೋಗುತ್ತೆ. ಈಗ ನಾನು ಕೊಟ್ಟಿರುವಂತಹ, ನಾನು ಆಲ್ರೆಡಿ ಕೊಟ್ಟಿದ್ದೆ ರಾಸುವಿಗೆ ಅನ್ನವನ್ನು, ಬಟ್ ಚೆನ್ನಾಗಿ ತಿಂದಿದೆ, ಬಟ್ ಅದು ಏನೂ ಪ್ರಾಬ್ಲಮ್ ಆಗಿಲ್ಲ. ಯಾಕಾಗಿಲ್ಲ ಅನ್ನೋದು ಹೇಳ್ತೀನಿ. ಸೊ ನೀವು ರಾಸುಗಳಿಗೆ ಅನ್ನವನ್ನು ಕೊಟ್ಟಿರ್ತೀರ, ತಿಂದಿರುತ್ತೆ, ಅದರ ಜೊತೆಯಾಗಿ ನೀವು ಮೇವನ್ನು ಕೊಟ್ಟಿರ್ತೀರ, ಓಕೆನಾ? ಸೊ ಎಲ್ಲ ಟೋಟಲಿಯಾಗಿ ರುಮೆನ್ ಸೇರ್ಕೊಳ್ಳುತ್ತೆ. ರುಮೆನಲ್ಲಿ ಏನಾಗುತ್ತೆ ಅಂದರೆ ಈ ಒಂದು ಮೇವನ್ನು ಮೆಲುಕಾಕ್ಲಿಕ್ಕೆ, ಬೇರೆ ಮೇವು ಕೊಟ್ಟಿರ್ತೀರ ಅದನ್ನು ಮೆಲುಕು ಹಾಕಲಿಕ್ಕೆ ಅದು ಚೆನ್ನಾಗಿ ಜಿಗಿದು ಲಾವಾರಸವನ್ನು ಹೆಚ್ಚು ಉತ್ಪಾದನೆ ಮಾಡಿ ಅದರ ಜೊತೆಯಾಗಿ ರುಮೆನ್ಗೆ ಕಳಿಸ್ಕೊಟ್ಟಿರುತ್ತೆ. ಈ ಲಾವಾರಸದಲ್ಲಿ ಏನಿರುತ್ತೆ, ಸೋಡಿಯಂ ಬೈಕಾರ್ಬೊನೇಟ್ ಇರುತ್ತೆ, ಸೋಡಾ. ಈ ಸೋಡಿಯಂ ಬೈಕಾರ್ಬೊನೇಟ್ ಇದ್ದಾಗ ಇದೇನು ಮಾಡುತ್ತೆ ಆ ಲಾವಾರಸದಲ್ಲಿ ಅಂದರೆ ಅದು ಉತ್ಪಾದನೆ ಆದರೆ ಅದು ಸರಿ ಹೋಗುತ್ತೆ. ಈ ಒಂದು ಸೋಡಾ ಬೈಕಾರ್ಬೊನೇಟ್, ಈ ಸೋಡಾ ಬೈಕಾರ್ಬೊನೇಟ್ ಏನಾಗುತ್ತೆ, ರುಮೆನ್ಗೆ ಹೋದಾಗ ಆಮ್ಲೀಯತೆಯನ್ನು, ಅಲ್ಲಿ ಉಂಟಾಗಿರುವಂತಹ ಗ್ಯಾಸ್ ಫಾರ್ಮನ್ನು ಅಂದರೆ ಆಮ್ಲೀಯತೆಯನ್ನು ತಗ್ಗಿಸಿ ಕ್ಷಾರೀಯತೆಗೆ ಮರಳಿಸುತ್ತೆ ಈ ಒಂದು ಲಾವಾರಸವನ್ನು ಉತ್ಪಾದನೆ ಮಾಡಿದಾಗ ಮಾತ್ರ. ಅಂದರೆ ನೀವು ಖಾಲಿ ಹೊಟ್ಟೆಗೆ ಅನ್ನವನ್ನು ಕೊಡದಲೇ ಕೊಟ್ಟರೂ ಸಹ ಒಮ್ಮೆಲೆ ಅದಕ್ಕೆ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಒಣ ಮತ್ತು ಹಸಿಮೇವನ್ನು ಕೊಟ್ಟಾಗ ಇಲ್ಲಿ ಜೀರ್ಣಕ್ರಿಯೆ ಅನ್ನೋದು ಕಂಟಿನ್ಯೂಸ್ ಆಗಿ ಸ್ಟಾರ್ಟ್ ಆಗುತ್ತೆ. ಸೊ ಆ ಉದ್ದೇಶಕ್ಕೆ ನಿಮಗೆ ಅನ್ನ ಕೊಟ್ಟರೂ ಸಹ ತೊಂದರೆ ಇರಲಿಲ್ಲ. ಒಂದು ವೇಳೆ ಅದನ್ನೇ ನೀವು ಕಂಟಿನ್ಯೂ ಮಾಡಿದ್ರೆ ನೆಕ್ಸ್ಟ್ ಅದು ಆಮ್ಲೀಯತೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಸೊ ಇಲ್ಲಿ ಆ ಲಾವಾ ಒಂದು ಇದರಲ್ಲಿ ಆ ಒಂದು ಬಾಯಿಯ ಒಂದು ಜೊಲ್ಲಲ್ಲಿ ಏನಿರುತ್ತೆ ಈ ಸೋಡಾ ಬೈಕಾರ್ಬೊನೇಟ್ ಇದ್ದಾಗ ಸೊ ಅದು ರುಮೆನ್ ಸೇರಿಕೊಳ್ಳುತ್ತೆ, ಅಲ್ಲಿ ಆಮ್ಲೀಯತೆಯನ್ನು ಅನ್ನದಿಂದ ಉಂಟಾದಂತಹ ಗ್ಯಾಸ್ ಫಾರ್ಮನ್ನು ಸ್ಟಾಪ್ ಮಾಡುತ್ತೆ. ಮುಂದೆ ಆ ಒಂದು ಜೀರ್ಣಕ್ರಿಯೆ ಸರಾಗವಾಗಿ ನಡೀಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಪ್ರಕ್ರಿಯೆಯಿಂದಾಗಿ ನೀನು ಕೊಟ್ಟಂತಹ ಅಂದರೆ ನೀವು ಮಾಡಿದಂತಹ ನೀವು ಕೊಟ್ಟು ಏನು ತಿನ್ಸಿರ್ತೀರ ಅನ್ನ, ಸೊ ಅದು ಯಾವುದೇ ತೊಂದರೆ ಆಗದಲೇ ಸರಾಗವಾಗಿ ಡಿಸ್ಮ್ಯಾಚ್ ಆಗಿ ಹೋಗಿರುತ್ತೆ. ಸೊ ಇನ್ನು ಮುಂದೆ ನೀವು ಅದನ್ನು ಹೆಚ್ಚಿಕೊಳ್ಳಿ. ಇದರಲ್ಲಿ ಮುಖ್ಯವಾಗಿ ನೀವೇನಾದರೂ ಖಾಲಿ ಹೊಟ್ಟೆಗೆ ಏನಾದರೂ ಅನ್ನ ಕೊಟ್ಟರೆ ಅಂತಂದರೆ ವೆರಿ ಡೇಂಜರಸ್. ಖಾಲಿ ಹೊಟ್ಟೆಗಂತೂ ಅನ್ನ ಕೊಡಲೇಬೇಡ. ಒಂದು ವೇಳೆ ಕೊಟ್ಟಿದ್ದೀವಿ ಅಂತಂದರೆ ಒಮ್ಮೆಲೆ ನೀವು ಹಸಿ ಅಥವಾ ಒಣಮೇವನ್ನು ಚೆನ್ನಾಗಿ ತಿನ್ನಲಿಕ್ಕೆ ಅನುವು ಮಾಡಿಕೊಡಿ. ಸೊ ಅದ್ರ ಜೊತೆ ತಿಂತು ಅಂತಂದರೆ ಸೊ ನೋ ಪ್ರಾಬ್ಲಮ್, ಏನೂ ತೊಂದರೆ ಆಗೋದಿಲ್ಲ. ನೀವು ಕೊಟ್ಟಿದ್ದೀರಾ ಆಲ್ರೆಡಿ ಹೊಟ್ಟೆ ಉಬ್ಬಿದೆ ಅಂತಂದರೆ ಖಂಡಿತ ನೀವು ಒಮ್ಮೆಲೆ ಸೋಡಾ ಬೈಕಾರ್ಬೊನೇಟ್ ಕೊಟ್ಟರೆ ಸೊ ಅದು ಆಮ್ಲೀಯತೆಯನ್ನು ಕಡಿಮೆ ಮಾಡಲಿಕ್ಕೆ ಸೊ ಲಾವಾಜಲದಲ್ಲಿ ಇರುತ್ತೆ, ಬಟ್ ನೀವು ಅಡಿಷ್ನಲ್ ಆಗಿ ಕೊಟ್ಟರೆ ಬೇಗನೆ ಕಡಿಮೆ ಆಗುತ್ತೆ. ಸೊ ಅಷ್ಟು ಇದರಲ್ಲಿ ಅನ್ನ ಅಂತಕ್ಕಂಥದ್ದು ಬೇಡ, ಕೊಡೋದೇ ಬೇಡ. ಸ್ವಲ್ಪ ಸ್ವಲ್ಪ ಕೊಡ್ತೀನಿ ಅಂತಂದರೆ ಓಕೆ, ನಾವು ಕೊಡಲೇಬೇಕು ಅಂತಂದರೆ ಖಂಡಿತ ಕೊಡಿ, ನೋ ಪ್ರಾಬ್ಲಮ್. ಆದರೆ ಅಕ್ಕಿ ಕೊಡೋದ್ರಿಂದ ಏನು ತೊಂದರೆ ಇಲ್ಲ, ಭತ್ತ ಕೊಡೋದ್ರಿಂದ ಫೀಡ್ ಜೊತೆ ಭತ್ತ ಅಥವಾ ಅಕ್ಕಿಯನ್ನು ಕೊಡೋದ್ರಿಂದ ಸೊ ಯಾವ ರೀತಿ ತೊಂದರೆ ಆಗೋದಿಲ್ಲ. ಸೊ ಇಷ್ಟು ನೀವೊಂದು Dairy ಫಾರ್ಮರ್ ಯಾರ್ಯಾರಿದ್ದಾರ ನಮ್ಮ ಒಂದು ರೈತ ಮಿತ್ರರು, ಇದನ್ನು ನೀವು ಮುಖ್ಯವಾಗಿ ಗಮನಿಸ್ಕೊಳ್ತಕ್ಕಂಥದ್ದು. ಸೊ ಈ ರೀತಿಯಾಗಿ ನಿಮ್ಮ ಒಂದು ಡೈರಿ ಫಾರ್ಮಲ್ಲಿ ಅನ್ನವನ್ನು ಕೊಡೋದು ಸ್ಟಾಪ್ ಮಾಡ್ಕೊಳ್ಳಿ. ಖಂಡಿತ ಅದು ರಾಸುಗಳಿಗೆ ವಿರುದ್ಧವಾಗಿ ಕೆಲಸ ಮಾಡ್ತಕ್ಕಂಥದ್ದು. ಸೊ ಆ ಉದ್ದೇಶಕ್ಕೋಸ್ಕರ ನೀವು ಅನ್ನವನ್ನು ಕೊಡಲ್ಲ ಅಂತ ನಾನಂತೂ ಅಂದ್ಕೊಂಡು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.